ಇವತ್ತು ಹೊಸದಾಗಿ ಆರಂಭವಾಗಲಿರುವ Coorg TV6 ಅನ್ನೋ ಚಾನಲ್ ಆರಂಭಗೊಳ್ಳುತ್ತಿದೆ. ನಾವು ರಾಜಕೀಯ ವಿಚಾರ ಆಗಿರ್ಬೋದು, ಸಂಘಟನೆ ವಿಚಾರ ಆಗಿರ್ಬೋದು, ಮನೋರಂಜನೆ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ವಿಶ್ಲೇಷಿಸಿ ಟಿವಿ ಮುಂದೆ ತರಲಿಕ್ಕೆ ನಮ್ಮ Coorg TV6 channel ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದೀನಿ. ಅದು ಅಲ್ಲದೆ 29/12/2025ರಂದು, ಅಂದರೆ ಕುವೆಂಪು ಅವರ ಜಯಂತಿ ದಿನ, ಹಾಗೂ ಅದಲ್ಲದೆ ಅವರು ನಮ್ಮ ನಾಡಗೀತೆ ಹಾಡಿದಂಥ 100ನೇ ವರ್ಷದ ದಿನ. ಆದ್ದರಿಂದ ನಾವು ಎಲ್ಲ ಕನ್ನಡಿಗರಿಗೆ, ಕೊಡಗಿನವರಿಗೆ, ಎಲ್ಲರಿಗೂ ಶುಭ ಹಾರೈಸಲಿ ಎಂದು ಆಶೀರ್ವಾದ ಮಾಡುತ್ತಾ, ಹಾಗೂ ನಮ್ಮ ಸಂಘಟನೆಯಿಂದ ಎಲ್ಲ ಬೆಂಬಲವನ್ನು ಕೂರ್ಗ್ TV6 ಅನ್ನೋದಕ್ಕೆ ನಾವು ಶುಭಾಶಯ ಕೋರ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಎಲ್ಲ ರೀತಿ ಹೋರಾಟಗಳಾಗಲಿ ಆಗಿರ್ಬೋದು, ಒಳ್ಳೆ ಕಾರ್ಯಕ್ರಮಗಳಾಗಿರ್ಬೋದು, ಪ್ರತಿಯೊಂದು ನಾವು ಈ ಚಾನಲ್ ಮೂಲಕ ಮುಂದುವರಿಲಿ ಅಂತ ನಾವು ಆಶೀರ್ವಾದ ಮಾಡ್ತಾ ಇದ್ದೀವಿ.